Hi, welcome back to my YouTube channel. So ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಮಲ್ಲಿಗೆ ಹೂವು ಕೀಳೋಣ ಅಂತ ಬಂದಿದ್ದೀನಿ. ನನ್ನ ಫೇವ್ರೆಟ್ ಇದು. ಸೊ ಎಷ್ಟೊಂದು ಬಿಟ್ಟಿತ್ತು, ಕಿತ್ಕೊಳ್ಳೋಣ ಅಂತ ಅಂದು ಕಿತ್ಕೊಳ್ತಾ ಇದ್ದೀನಿ.
ಆಮೇಲೆ ಹೋಗೋಕ್ಕಾಗೋದಿಲ್ಲಲ್ಲ, ಅದಕ್ಕೆ. ಆಯ್ತಾ ಕೊಯ್ದು?
ತಗೋತಾ ಇದ್ದೀನಿ.
ಯಾವಾಗ ಬಂದಿದ್ರಿ ಇಲ್ಲಿ ನೋಡಿದ್ರಿ?
ಆಂಟಿ ಹೇಳಿದರು, ಕರ್ಕೊಂಬಂದು ತೋರಿಸಿದ್ರು. ಅರಳ್ಬಿಟ್ರೆ ಕಟ್ಟೋಕ್ಕಾಗಲ್ಲ.
ಸಂಜೆ ಅರಳುತ್ತದೆ.
ಸಂಜೆ ಅದಕ್ಕೆ ಅಷ್ಟರಲ್ಲಿ ಕಟ್ಕೊಳ್ಬೇಕು.
ಬಾಕ್ಸಿಗೆ ಹಾಕಿಡಿ.
ನೋಡಿ, ಇಷ್ಟು ಹೂವು ಸಿಕ್ಕಿದೆ. ಈಗ ಇದನ್ನೆಲ್ಲ ಕಟ್ತೀನಿ.
ಈ ಕಡೆ, ಈ ಕಡೆ ಹೊಡಿ. ಬೇಡ, ಈ ಕಡೆ ಹೊಡಿ. ಹೊಳ್ಳೆಕ್ಕ ಮನಿಕಾ. ಹಾಂ, ಹೊಡಿ ಅವಳಿಗೆ ಸೈಕಲ್ ಹೊಡ್ಸೋಳು.
ಕಟ್ಟಿ ಇಟ್ಟಿದ್ದೀನಿ. 3 ಮೊಳ ಹೂವಾಗಿದೆ. ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಮುಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಏನ್ರಿ ಮಾಡ್ತಾಯಿದ್ದೀರಾ?
ಬೆಂಕಿಯನ್ನು ಒಟ್ಟುತ್ತಿದ್ದೆ. ಇವತ್ತು ಇದೆ ಇದೆಲ್ಲ.
ಇಲ್ಲ, ನಿಮ್ಗೆ ತೋರಿಸಲ್ಲ, ಹೇಳಿ. ಏನು ಮಾಡ್ತಾಯಿದ್ದೀರಾ?
ಬೆಂಕಿ ಹೊಡಿತಾ ಇದ್ದೀನಿ.
ಏನಕ್ಕೆ?
ದೋಸೆ ಮಾಡೋಕ್ಕೆ. ದೋಸೆ ಮಾಡಿ ಇವಾಗ ತಿಂದು ಸ್ವಲ್ಪ ಬೇರೆ ಕಡೆ ಟ್ರಿಪ್ ಹೋಗೋದಿದೆ, ಹೋಗ್ಬೇಕು. ಅದಕ್ಕೆ ಬೇಗ ಬೇಗ ತಿಂತಾ.
ಯಾವ ಕಡೆ ಕರ್ಕೊಂಡು ಹೋಗ್ತೀರಾ ಇವತ್ತು?
ಇವತ್ತು ನಮ್ಮ ಗಂಡನ ಮನೆ ಕಡೆ. ಇವತ್ತು ಹೋಗಿ ಅಲ್ಲಿ ಹೋಗಿ ಬರಬೇಕು. ಅಲ್ಲಿ ಒಳ್ಳೆ ದೇವಸ್ಥಾನ ಇದೆ, ಒಂದು ಕಲ್ಲಿನ ದೇವಸ್ಥಾನ ಇದೆ. ಅದಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲೆಲ್ಲ ಎಲ್ಲಿಂದನೆಲ್ಲ ಬರ್ತಾರೆ ಗೊತ್ತಾ? ಅಂದರೆ ಯಾವುದೋ ಒಂದು ಕನ್ನಡ ಸೀರಿಯಲ್, ಅದು ಯಾರ್ದೋ ಜೈ ಜಗ್ಗೇಶನು ಯಾರ್ದೋ ಒಬ್ರು ಅದು ಮಾಡಿದ್ರು ರೀ. ಅದು ಯಾವ ಸೀರಿಯಲ್ ಅಂತ ನಂಗೆ ಗೊತ್ತಿಲ್ಲ, ನೆನಪಿಲ್ಲ. ಆ ಸೀರಿಯಲ್ ಅಲ್ಲೇ ಆಗಿತ್ತು.
ನಿಜ ಚೆನ್ನಾಗಿರುತ್ತೆ ಇಲ್ಲಿ ಲೈಫ್. ಬೆಂಗಳೂರಲ್ಲಿ ಆ ಟೆನ್ಷನ್ ಬದುಕೋಕ್ಕಿಂತ ಇದೆಷ್ಟೋ ಚೆನ್ನಾಗಿರುತ್ತೆ ರೀ, ನೆಮ್ಮದಿ ಇದೆ. ಆವಾಗ ಅನಿಸ್ತಾ ಇರ್ಲಿಲ್ಲ, ಓ ಬೆಂಗಳೂರು ಅಂದ್ರೇನೆ ನೆಮ್ಮದಿ, ಬೆಂಗಳೂರು ಅಂದ್ರೇನೆ ಏನೋ ಒಂದು ದೊಡ್ಡ ಅದ್ಭುತ ಅನ್ನೋ ಥರ ಫೀಲ್ ಇತ್ತು. ನಾನೆಲ್ಲ ಹಂಗೆ ಅನ್ಕೊಂಡಿದ್ವಿ ನಾವೆಲ್ಲ, ಬೆಂಗಳೂರು ಅಂದ್ರೆ ಒಂಥರ ಏನೋ ಸಿಟಿ ಅದು, ಅಲ್ಲಿ ಏನೋ ಮ್ಯಾಜಿಕ್ ನಡೆದು ಬಿಡುತ್ತೆ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಆ ಥರನೇ ಫೀಲ್ ಮಾಡ್ಕೊಂಡಿದ್ವಿ. ಆದ್ರೆ ಅಲ್ಲಿಗೆ ಹತ್ರದಿಂದ ಈಗ ನೋಡ್ತಾ ಇದ್ದಾಗಲೇ ಗೊತ್ತಾಗಿದ್ದು ಬೆಂಗಳೂರಲ್ಲಿ ಏನೂ ಇಲ್ಲ ಅಂತ. ದುಡ್ಕೊಂಡು ತಿನ್ನೋರಿಗಿದೆ, ಇಲ್ಲ ಅಂತಲ್ಲ ಪಾಪ, ಬೆಂಗಳೂರನ್ನು ದೂಷಣೆ ಮಾಡಬಾರ್ದು. ಆದ್ರೆ ಇಲ್ಲಿರೋ ನೆಮ್ಮದಿ ಅಲ್ಲಿಲ್ಲ ಅಷ್ಟೆ. ಎಷ್ಟೋ ಜನಕ್ಕೆ ಪಾಪ ಬಾಳು ಕೊಟ್ಟಿದೆ, ಎಷ್ಟೋ ಜನಿಗೆ ಜೀವನ ಆಧಾರ ಆಗಿದೆ ಬೆಂಗಳೂರು. ಎಲ್ಲ ಇದೆ.
ಇಟ್ಟಿಲ್ಲಿ.
ಇಟ್ಟು ಒಳಗಿಟ್ಟಿದ್ದಾರಮ್ಮ.
ಸೊ ಇವತ್ತಿನ ತಿಂಡಿ ದೋಸೆ. ಆಂಟಿ ಪಲ್ಯ ರೆಡಿ ಮಾಡಿದ್ದಾರೆ. ನಾನೇ ಇವತ್ತು ದೋಸೆ ಹಾಕ್ತೀನಿ ಅಂತ ಒಲೆ ಮುಂದೆ ಕೂತ್ಕೊಂಡಿದ್ದೀನಿ. ಇದೇನು ರೀ ಇಷ್ಟೊಂದು ಹೊಗೆ ಬಂದ್ಬಿಡ್ತು.
ಬರುತ್ತೆ ರೀ, ಬೆಂಕಿ ಹೊತ್ಕೋತಾ ಇದೆ. ನೀವು ಬೆಂಕಿ ಹತ್ತಾ
ಪಲ್ಯ ರೆಡಿ ಆಗಿದೆ.
ನೀವು ಅಪ್ಪು ಅಲ್ಲಿ ಇದಕ್ಕೆ ಹೋಗ್ತಾ ಇರಿ.
ಏನು?
ಮಣ್ಣಲ್ಲಿ ಹೋಗಿ ಕೂತ್ಕೊಂಡೆ.
ಹೌದಾ? ಕರೀರಿ.
ದೊಡ್ಡ ದೋಸೆ ವಿಶುಗೆ. ಅದೊಂದು ದೋಸೆ ತಿಂದ್ಬಿಟ್ರೆ ಸಾಕೇ ಸಾಕು ವಿಶು.
ಅದ್ರೊಳಗೆ ಯಾವ ಲೆಕ್ಕನೂ ಇಲ್ಲ. ನಮ್ಮನೆ ನಾನು ಎಷ್ಟು ದೊಡ್ಡದಾಗ್ತೀನಿ ಗೊತ್ತಾ? ಇಷ್ಟಾಗಲೇ ಹೆಂಚು. ಸೊ ತಿಂಡಿ ಎಲ್ಲ ಆಯಿತು. ಸೊ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ರೆಡಿಯಾಗಿ ಭಾನ್ವಿತಾ ಅವರ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಅವ್ರ ಯಜಮಾನ್ರ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅವರು ಹೋಗ್ಬಿಟ್ಟು ಬನ್ನಿ ಅಲ್ಲಿಗೂ ಕೂಡ, ಇಲ್ಲ ಇಲ್ಲಿವರೆಗೂ ಬಂದು ಅಲ್ಲಿಗೆ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳಿದರು. ಸೊ ಇವತ್ತು ಹೋಗಿ ಬಂದುಬಿಡೋಣ ಅಲ್ಲಿಗೆ, ಹಾಗೆ ಎರಡು ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿದ್ದಾರೆ. ಸೊ ರೆಡಿಯಾಗಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಹೊರಟಿದ್ದೀವಿ. ಹೆವೀ ಬಿಸಿಲು ಇಲ್ಲಿ ಸಿಕ್ಕಾಪಟ್ಟೆ. ಹೋಗ್ತಾ ಇದ್ದೀವಿ. ಮೇಡಮ್ ಅವ್ರು ಡ್ರೈವ್ ಮಾಡ್ತಾ ಇದ್ದಾರೆ.
ಆಂಟಿ ಸಮ ಮಾಡ್ತಾಳೆ.
ಮಾಡು.
ಮಾಡು, ಉದ್ದ ಹಿಡ್ಕೊಂಡು ಮಾಡು.
ಉದ್ದ ಇಟ್ಕೊಂಡು ಮಾಡಬೇಕಾ?
ಅಲ್ಲ, ಉದ್ದ ಅಲ್ಲ, ಅಡ್ಡ.
ಗಟ್ಟಿ. ಏಸಿಲು ಬಬ್ಲು.
ಸೊ ಹೇಳಿ.
ಸೊ ಇವಾಗ ಎಲ್ಲ ಹೋಗ್ತಾ ಇದ್ದೀವಿ ಅಂದರೆ, ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀವಿ.
ಹೇಳಿದೆ ನಾನಾಗಲೇ.
ಅಲ್ಲೊಂದು ಟೆಂಪಲ್ ಇದೆ. ಸೊ ಟೆಂಪಲ್ ನೋಡ್ಕೊಂಬರೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಬೇಕು. ಇವಾಗ ಎಷ್ಟಾಯಿತು ಟೈಮು?
ಟೈಮ್ 12:45 ಅನ್ಸುತ್ತೆ.
12:45, ಹಾಂ, 12:39, 40. ನಾವು ಒಂದು ಕಾಲಿಗೆಲ್ಲ ರೀಚ್ ಆಗ್ತೀವಿ. ಇದು ನಮ್ಮ ಹಳೆ ಮನೆ.
ಇದೇನಾ?
ಹ್ಞೂ.
ಆಂಟಿ, ಆಂಟಿ.
ಓ.
ಸಾಂಗ್ ಹಾಕಿ.
ಇದು ಮಾಡ್ಕೋಬೇಕು, ಕನೆಕ್ಷನ್ ಏನು?
ಕನೆಕ್ಟ್.
ಬ್ಲೂಟೂತ್ ಕನೆಕ್ಷನ್ ಮಾಡ್ಕೋಬೇಕು. ಅದು ನಿಮ್ಮ ಮನೆ ಮಾಡಬೇಕು. ನಾ ಮಾಡೋ ಕೆಲಸ ಏನು ಗೊತ್ತಾ? ನಮ್ಮಮ್ಮ ತಾಯಿ ಮಾರಿಕಾಂಬೆ ಜಾತ್ರೆ ಆಯ್ತಲ್ಲ, ಅವರಿಗೆ ಕೈ ಮುಗಿಯೋದು ಫಸ್ಟ್.
ಜಾತ್ರೆ.
ಅದೇ ದೇವಸ್ಥಾನ?
ನಾನು ಹೋಗೋ ರಸ್ತೆ, ಬರೋ ರಸ್ತೆಯಲ್ಲಿ ನಿನ್ ಕಾವಲು ಸದಾ ಇರ್ಲಮ್ಮ ತಾಯಿ ಅಂತ. ಈಗ ಮನೆ ಬಂತು, ಮನೆ ಬಂತು.
ಯಾವುದು?
ನೆಕ್ಸ್ಟ್.
ಎರಡನೇ ಮನೆನೇ.
ಎರಡನೇ ಮನೆ. ಮನೆ ಬಂದೇ ಬಿಟ್ಟು.
ಇದೇನಾ?
ಎಸ್, ನಮ್ಮ ಮನೆ ಬಂತು. ಏನು?
ಸೊ ಬಂದ್ವಿ ನೋಡಿ, ಇದೇ ಭಾನ್ವಿತಾ ಅವರ ಅತ್ತೆ ಮನೆ. ತುಳಸಿ ನೋಡಿ ಎಷ್ಟು ದೊಡ್ಡದಾಗಿದೆ. ಆಗಲೇ ಒಂದು ರೌಂಡ್ ಹಾಕೊಂಬಂದ್ಬಿಟ್ಟಾ? ಸೊ ಬಂದಿದ್ದೀವಿ ಫ್ರೆಂಡ್ಸ್, ಊಟಕ್ಕೆ ಕೂತ್ಕೊಂಡಿದ್ದೀವಿ. ಬಂದ ತಕ್ಷಣ ಊಟಕ್ಕೆ ಕೂರಿಸಿದ್ದಾರೆ ನೋಡಿ ಮಕ್ಕಳು. ನಾವು ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಮೇಡಮ್ ಅವರು ಓಡಾಡ್ತಾ ಇದ್ದಾರೆ. ಆಗಲೇ ಅತ್ತೆ ಮನೆಗೆ ಬಂದು ಓಡಾಟ ಶುರುವಾಗಿದೆ. ಸೊ ಊಟ ಮಾಡ್ತೀವಿ. ಚೀಚಿ ಸರ್, ಊಟ ಮಾಡ್ತೀವಿ.
ಇಲ್ಲಪ್ಪ, ಆಮೇಲೆ ಹೋಗೋಣ ಅಂತ ಹಾಗೆ ಬಂತು. ಈ ರೈಸ್ ಚೆನ್ನಾಗಿರುತ್ತೆ.
ಸಾಕು.
ನಮ್ಮ ಕಡೆ ಇದಕ್ಕೆ ಹುಳಿ ಸಾರು.
ತಿಳಿ ಸಾರು.
ಹುಳಿ ಸಾರು.
ಹುಳಿ ಸಾರು.
ತಂಬಳಿ ಅಂತಾರೆ.
ಗೊಜ್ಜಾ? ಫಿಶ್ ಅದರಲ್ಲೇ ಹಾಕಿದ್ರೆ ಸಾಂಬಾರಲ್ಲಿ ತಿನ್ಕೊಂಡಿರೋದು.
ಹೌದಾ?
ಹಾಕಿ. ಸೊ ಬಂದಿದ್ದೀವಿ ಒಂದು ದೇವಸ್ಥಾನಕ್ಕೆ, ಬನ್ನಿ ತೋರಿಸ್ತೀನಿ.
ಸಖತ್ತಾಗಿದೆ ಅಲ್ಲ? ಒಳ್ಳೆ ಫೋಟೋ ಶೂಟಿಗೆ ಪ್ಲೇಸ್ ಇದು.
ಫೋಟೋಶೂಟ್ ಇಲ್ಲೇ ನಡೆಯುತ್ತೆ.
ಅಮ್ಮ, ಆ ದೇವಸ್ಥಾನ ಅಲ್ವಾ?
ಎಷ್ಟು ದಿನದಿಂದ ಬರ್ಬೇಕು ಅನ್ಕೊಂಡಿದ್ದೆ ಗೊತ್ತಾ? ಬರೋದಿಕ್ಕೆ ಆಗಿಲ್ಲ. ಇಲ್ಲೇ ಇದ್ರೂ ಬರಲ್ಲ ನಾನು.
ಬಸವಣ್ಣ ಇದೆ.
ಇದು ಏನು ಹೊಯ್ಸಳರು ದೇವಸ್ಥಾನ.
ಶಿವಪ್ಪ. ಸೊ ಬಂದಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಶಾಂತವಾಗಿ ಸೈಲೆನ್ಸ್ ಆಗಿದೆ ಗೊತ್ತಾ? ನಮ್ಮ ವಾಯ್ಸ್ ನಮಗೆ ಎಕೋ ಹೊಡಿತಾ ಇದೆ. ಬಸವಣ್ಣ ಇದೆ ಇಲ್ಲೊಂದು. ರೀಲ್ಸ್ ಮಾಡಿ ಪೋಸ್ಟ್ ಮಾಡ್ತೀವಿ ನೋಡಿ. ಓಕೆ, ಸೊ
ಶಿವಪ್ಪ ಎದುರಲ್ಲಿ ನಂದಿ ಇರ್ಬೇಕಲ್ವಾ? ಶಿವಪ್ಪನ ಎದುರುಗಡೆ ನಂದಿ ಇದೆ.
1958. ಫುಲ್ ಕಲ್ಲಿನ ದೇವಸ್ಥಾನ. ಒಂದೊಂದು ಕಂಬದ ಮೇಲೂ ಒಂದೊಂದು ಡಿಸೈನ್ ಮಾಡಿದ್ದಾರೆ ನೋಡಿ, ಕೆತ್ತಿರೋದು.
ಇದೆ. ನವಿಲು ಈ ಥರ ಒಂದೊಂದೇ ಮಾಡಿದ್ದಾರೆ ನೋಡಿ. ಬಸವಣ್ಣ, ವೆಂಕಟೇಶ್ವರ ಸ್ವಾಮಿ. ಇದೆಲ್ಲ ಏನೋ ಮನೆ ಥರ ಇದೆ. ಇರುವೆ ಎಷ್ಟು ಬಲ ಇರಲಿ, ಹೆಂಗಸಿನಷ್ಟು ಛಲ ಇರಲಿ, ಏನೋ ಬರ್ದಿದ್ದಾರೆ ನೋಡಿ ಅಲ್ಲಿ. ಅಲ್ಲಿ ಇನ್ನೊಂದೇನೋ ಇದೆ, ಓದ್ತೀನಿ ರೀ. ಇಲ್ಲೇನೋ ಬರ್ದಿದ್ದಾರೆ ಇನ್ನೊಂದು. ಮುತ್ತು ಕೊಡುವವಳು ಬಂದಾಗ ತುತ್ತು ಕೊಟ್ಟವಳನ್ನು ಮರಿಬೇಡ, ತುತ್ತು ಕೊಟ್ಟವಳನ್ನು ಮರಿಬೇಡ. ಸೊ ದೇವಸ್ಥಾನ ಮುಗಿಸ್ಕೊಂಡ್ವಿ, ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ದೀವಿ. ಇವಾಗ ಒಂಚೂರು ನೀರು ಬೇಕಿತ್ತು, ನೀರು ಒಂಚೂರು ಇಲ್ಲ. ಸೊ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಮಳೆ ಬರೋ ಹಾಗೆ ಬೇರೆ ಇದೆ.
ತುಂಬಾ ಗುಡುಗ್ತಾ ಇದೆ, ಅದಕ್ಕೆ ಹೆದರಿಕೆ ಆಗ್ತದೆ. ಯಾಕೆಂದ್ರೆ ಮತ್ತೆ
ಅಷ್ಟು ನೀರು ಕುಡಿಬೇಕು ಮನೆಗೆ ಹೋಗ್ಬಿಟ್ಟು.
ಊರಿಗೆ ಬೇರೆ ಮತ್ತೆ ಹೋಗ್ಬೇಕು. ಅದಕ್ಕೋಸ್ಕರ ನಮ್ಮ ಮತ್ತೆ 10 ಸರಿ ಕಾಲ್ ಮಾಡ್ತಾರೆ.
ನಾವೇ ಹೋಗ್ಬೇಕಲ್ಲ. ಲೇಡೀಸ್ ಮಾತ್ರ ಹೋಗ್ತೀವಿ ಅಂತ ಅವ್ರಿಗೂ ಸ್ವಲ್ಪ ಭಯ ಇರುತ್ತೆ.
ಭಯ ಇರುತ್ತಲ್ಲ, ಹಾಗಾಗಿ ಬೇಗ ಹೊರಡಬೇಕು. ಗೇಟ್ ಕ್ಲೋಸ್ ಮಾಡಬೇಕು.
ಸೊ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ. ಓಕೆ, ಸೊ ಬಂದ್ವಿ, ಕುತ್ಕೊಂಡಿದ್ದೀವಿ. ಟೀ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ ಬಾನು. ಸೊ ಬಂದರು ನೋಡಿ. ಹುಡುಗಿ ಚೆನ್ನಾಗಿದೆ.
ಇಲ್ಲೇ ತಣ್ಣ ಕುತ್ಕೊಂತಾರೆ ಬಿಡಿ. ಇಲ್ಲ, ಆಶೆಗೆ ಬರ್ತೀರಾ?
ಬಂದೆ ಬಂದೆ, ವಿಡಿಯೋ ಹಾಕ್ಬಿಟ್ಟು ಬಂದ್ಬಿಡ್ತೀನಿ.
ಬರ್ರಿ. ಅವ್ರ್ ಕರೀರಿ. ಬೋಂಡ ಬೋಂಡ ಇದೆ, ಬನ್ನಿ ಇಲ್ಲಿ.
ಬೋಂಡಾ? ಯಾರನ್ನ?
ಅದನ್ನ ವಿಡಿಯೋ ಮಾಡ್ಕೊಂಬಿಡಿ, ತಗೊಳ್ಳಿ, ಅಲ್ಲೇ ಮಾಡ್ಕೊಂಬಿಡಿ, ತಗೊಳ್ರಿ.
ಓ, ಬೋಂಡಾ ಬೇರೆ ತರ್ತಾ ಇದ್ದಾರೆ.
ಬೋಂಡ ಅಲ್ಲ, ಬಜ್ಜಿ.
ಎಲ್ಲ.
ಬಜ್ಜಿ.
ಇಡಿ ಅಲ್ಲಿ.
ಬನ್ನಿ, ಒಳಗೆ ಬನ್ನಿ.
ಸಾಕಾಯಿತು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ. ನೀರು ಇಳಿದು ಬಿಡ್ತು ನಮಗಂತೂ. ಬಂದು ಕೂತ್ಬಿಟ್ಟೆ 5 ನಿಮಿಷ ಸುಮ್ಮನೆ. ಸೊ ಈಗ ಮತ್ತೆ ಭಾನು ಅವ್ರ ಅತ್ತೆ ಮನೆಯಿಂದ ಅವ್ರ ಅಮ್ಮನ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಗುಡುಗ್ತಾ ಇದೆ, ಬೇಗ ಹೋಗಿ ಮನೆಗೆ ಸೇರ್ಕೋಬೇಕು. ಎಲ್ಲೋಯ್ತು ಕಾರು? ಕೇಳಿಸ್ತಾ ಇದೆಯಾ? ಫುಲ್ಲು ಗುಡುಗ್ತಾ ಇದೆ. ಅಪ್ಪು, ಚಪ್ಪಲಿ ಹಾಕೋ ಬಾರೋ.
ಯಾವ?
ಅವನ್ದು ಒಳಗಡೆ ಇಟ್ಕೊಂಡಿದ್ದೀನಿ. ಹಾಂ, ನಡಿ ನಡಿ. ಬರೋದಮ್ಮ. ಹಾಂ, ಏ, ಏನೋ ಆಯ್ತು ನೋಡ್ರಿ ಅವನಿಗೆ.
ಹಂಗೆ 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 ಹೊಡೆದು ಹೊಡೆದೈತೆ.
ಹಾಂ ಸರಿ, ಈಗ ಎಲ್ಲರೂ ಹಿಂದೆ ನಡೀರಿ.
ಹಿಡ್ಕೊ.
ಹಬ್ಬಕ್ಕೆ ಬರಬೇಕಾದ್ರೆ ತಗೊಬರೋದು ಮತ್ತೆ ಬರ್ತೀಯಲ್ಲ ಅವಾಗ.
ನಿನ್ನೆ ಅಷ್ಟೇ ವಾಶ್.
ಅದಕ್ಕೆ ಅಲ್ಲಿ ಹಾಕೋ, ಅಲ್ಲಿ ಹಾಕೋ.
ಇಲ್ಲಿ ಹಿಡ್ಕೊ ಹೋಗ್ಲಿ.
ಇರು ಇರು ಇರು.
ಅಲ್ಲಿ.
Go back, Sammu and Vismaya, please.
YouTube.
Songs ಬರ್ತಾವಲ್ಲ.
ಬ್ಲೂಟೂತ್.
ಹಾ, ಬ್ಲೂಟೂತ್.
ಆಗಲ್ಲ, ಈ ಕಡೆ ಸೈಡ್ ಹಾಕಿ.
ಹೋಗತ್ತೆ.
ಇವ್ರ ಮನೆ. ಹೊರಟಿದೀವಿ. ಮಳೆ ಬರೋಷ್ಟರಲ್ಲಿ ಎಂಥ ಟೆಂಪಲ್ ರನ್ ಥರ ಹೋಮ್ ರನ್ ಮಾಡ್ಬೇಕೀಗ ನಾವು. ನಿಧಾನ ಕಣಕವು. ಕೋಳಿ ಮೇಲೆ ಹತ್ತಿಸ್ಬಿಡು ಹೇಳ ಹಂಗೆ. ಕೋಳಿ ಚೀಚಿ ಸರ್ವ್ ಮಾಡೋಣ ಹೋಗ್ಬಿಟ್ಟು.
Right rear door open. Please check.
Right door ಹಿಂದೆ. ಆ ಕಡೆದವ್ರು ತೆಗ್ದೇ ಇಲ್ಲ ರೀ, ಆ ಕಡೆದವ್ರು ತೆಗ್ದೇ ಇಲ್ಲ.
ತೆಗ್ದು ಹಾಕು. ಹಾ, ಅದೇ.
ಹಾ, ಚಲೋ ಮೇಡಮ್. ದೇವಸ್ಥಾನ.
ಮಳೆ ಬರುತ್ತಾ ಅಂತ.
ಬರಲ್ಲ, ನೀವು ನಿಧಾನಕ್ಕೆ ಹೋಗಿ.
ಬಂದ್ಬಿಟ್ರೆ
ಬಂದ್ರೆ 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 ಇದಿರುತ್ತೆ.
ನೋಡಿ, ಗಾಳಿ ಎಷ್ಟು ಜೋರಾಗಿ ಬರ್ತಾ ಇದೆ.
ಸುಂಟ್ರ ಗಾಳಿ, ಸುಂಟ್ರ ಗಾಳಿ ಹಂಗೆ ಬಂದವಳು.
ನೀವು ಹಾಸನ.
ರೀ, ಅಲ್ಲೆಲ್ಲರೂ ಚೆನ್ನಾಗಿರೋ ಕಡೆ ನಿಲ್ಸ್ರಿ, ಮಾಡಿಸ್ಬಿಡೋಣ.
ಈಗ ಈ ಗುಡುಗಲ್ಲಿ ಬೈತಾರಷ್ಟೇ.
ಇಲ್ಲ, ಬೈಯಲ್ಲ ಯಾರು.
Right or left? Left.
Left, left, right, right.
ಗಾಳಿಯೋ ಗಾಳಿಯೋ ಬಾರೋ. ಇದನ್ ಹಿಂಗ್ ಮಾಡ್ಕೊಳ್ರಿ, ಮಳೆ ಬರ್ತಾ ಅಲ್ಲ, ಮಳೆ ಬಂತು ಅಂತೆಲ್ಲ ಹಿಂಗೆ ಇದನ್ ಮಾಡ್ಕೊಳ್ರಿ, ಎಂತದ ಶಾರ್ಟ್ಸ್ ಮಾಡ್ಕೊಳ್ರಿ.
ಮಳೆ ಬಂದೇ ಬಿಡ್ತು. ಇನ್ನೇನ್ ಮಾಡ್ತಾ ಇದ್ದೀವಿ? ಮಳೆ ಬಂದೇ ಬಿಡ್ತು. ಮಳೆ ಬರೋಷ್ಟ್ರಲ್ಲಿ ಮನೆಗೆ ಹೋಗೋಣ ಅನ್ಕೊಂಡ್ವಿ, ನೋಡಿದ್ರೆ ಮಳೆ ಬಂದೇ ಬಿಡ್ತು.
ಬಟ್ ನಮಗೆ ಮಳೆ ಬರ್ಬೇಕಿತ್ತು ಹೇಳಿ, ನಮಗೆ ಮಳೆ ಬರ್ಬೇಕಿತ್ತು.
ಇಲ್ಲ, ಮನೆಗೆ ಹೋದ್ಮೇಲೆ ಜೋರಾಗಿ ಬರ್ಲಿ ಮಳೆ.
ನಂಗೆ ಮಳೆಯಲ್ಲಿ ಹೋಗಕ್ ಇಷ್ಟ. ಆದ್ರೆ ನಾನು ನಿನ್ನೆ ಅಷ್ಟೇ ಕಾರ್ ತೊಳೆದಿದ್ದೆ ರೀ, ಅದೇ ಬೇಜಾರಾಗ್ತಾ ಇದೆ ಇವಾಗ.
ಮತ್ತೆ ಇವತ್ತು ಕಾರ್ ತೊಳ್ದಂಗ.
ನಿನ್ನೆ ಎಲ್ಲ ಕಷ್ಟಪಟ್ಟು ಕಾರೆಲ್ಲ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೆ.
ಆಂಟಿ, ಕಾರ್ ನಿಮ್ಗೆ ಇಷ್ಟನಾ?
ಕಾರ್ ಇಷ್ಟ ಅಲ್ಲ, ನಿಮ್ಮ ಯಾರು ಅಂಕಲ್ ಬಂದ್ರೆ ಕಾರು ಇಷ್ಟ ಇಲ್ಲ.
ಮತ್ತೆ ಇನ್ನೇನು ಇಷ್ಟ? ಬೈಕ್ ಇಷ್ಟನಾ?
ಬೈಕ್ ಇಷ್ಟ, ಕಾರ್ ಇಷ್ಟ. ಊರಿಗೆ ಬಂದಾಗ ಓಡಾಡಕ್ ಬೇಕಲ್ಲ, ಊರಿಗೆ ಬಂದಾಗ ಕಾರ್ ಬೇಕಲ್ಲ.
ಮತ್ತೆಂತ ಕಾರ್ ಇಷ್ಟ ಇಲ್ಲ ಅಂದ್ರೆ? ಮತ್ತೆ ಕಾರ್ ಇಷ್ಟ ಇಲ್ಲ.
ರಾಮಕೃಷ್ಣ ಶಾಲೆ ಅಂತೆ.
ಅಲ್ಲಿದೆ ಊರಿಗೆ ಬಂದಾಗ.
ಈ ರೋಡ್ ಸಖತ್ತಾಗಿ.
ನನ್ನ ಮಗಳಿಗೆ ಏನಾರು ಅಂಗಿ ತೆಕ್ಕೊಡ್ರಿ ರೀ.
ಸಾಂಗ.
ಅಲ್ಲ,
ಇದೇನಮ್ಮ ಹಿಂಗೈತೆ? ಓ, ಒಳ್ಳೆ ಕಪ್ಪೆ ನೋಡ್ದಂಗೈತೆ.
ಕಪ್ಪೆ.
ಅದೇ ಕೌನ್ ಕಪ್ಪೆ ಇದ್ದಂಗೈತೆ.
ನಾಳೆ ಯಾರ್ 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 ಬಲ್ಲರು ಮುಂದೆ ಕಾರ್ಬಾರೆಲ್ಲ ಇರೋ.
ಓ, ಎಗ್ರುತ್ತೆ ನೀರೆಲ್ಲ.
ಅವರಿಬ್ರು ಮಲ್ಕೊಂಡ್ಬಿಟ್ರೆ ಏನ್ ಕತೆ?
ಇಲ್ಲ, ಅವ್ರು ಸಂಬಿತ್ ಮಲ್ಕೋ.
ಮರ ಬಿದ್ದೋಗಿದೆ.
ಹೋಗ್ಬೋದಾ? ಏ, ಹೋಗಲ್ಲ ಅನ್ಸುತ್ತೆ.
ಏ ಇಲ್ಲ ಇರಿ, ಎಳಿತೀನಿ ಆ ಕಡೆ ಒಂದ್ ನಿಮಿಷ.
ಆ ಕಡೆ, ಆ ಕಡೆ ಹೋಗು. ಆ ಕಡೆದು.
ನಾವೆಲ್ಲ ಕಟ್ಟಿಗೆ ಹೋಗ್ಬೇಕು, ಅಕಸ್ಮಾತ್ ಮರನೇ ದೊಡ್ಡ.
ಆ ದೊಡ್ಡ ಕಟ್ಗೆ ತೆಗಿಯೋದು ಆಗುತ್ತಾ? ಕಟ್ಗೆ ತೆಗಿ, ಕಟ್ಗೆ. ಆ ಕಟ್ಗೆ ತೆಗಿ.
ಸೊ ಸೇಫಾಗಿ ಮನೆ ರೀಚ್ ಆದ್ವಿ. ಇನ್ನೂ ಮಳೆ ಬರ್ತಾನೆ ಇದೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇನ್ನೂ ಗುಡುಗ್ತಾನೆ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much.